ನೀವು ಮಕ್ಕಳ ಜೊತೆ ಕೂತ್ಕೊಂಡು ಕನ್ನಡ ಓದಲಿಲ್ಲ ಅಂದರೆ it's mummy's language ಅಂದ್ಬಿಡ್ತಾರೆ ಮುಂದೆ. ಅದೇ ನಾನು ಹಂಪ ನಾಗರಾಜಯ್ಯವ್ರಿಗೆ ಹೇಳ್ತಾ ಇದ್ದೆ, ಸರ್ ನಮ್ಮ ಊರಿನ ಜೀನ್ಸೇ ಬೇರೆ ಅಂತಲ್ಲ, ತವರೂರಿನಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಅದನ್ನ ಆಸೆ ಇದ್ದಿದ್ದೇ ಇರುತ್ತೆ, ದೊಡ್ಡಸ್ತನ ಇರುತ್ತೆ. ತವರೂರ ದಾರ್ಯಾಗ ಕಲ್ಲಿಲ್ಲ ಮುಳ್ಳಿಲ್ಲ ಬಾನಲ್ಲಿ ಬೇಗೆ ಸುಡಲಿಲ್ಲ ಅಂತ ಅನ್ನೋರು ನಾವೆಲ್ಲ. ವೇದಿಕೆಯ ಮೇಲಿರುವ ಪರಮಗುರುಗಳು ಅವರು ಹಂಪ ನಾಗರಾಜಯ್ಯವರೇ, ಮಲ್ಲೇಪುರಂ ವೆಂಕಟೇಶ್ ಅವರೇ, ನನ್ನ ಗುರುಗಳಾದ ಬೈಲಮಂಗಲ ರಾಮೇಗೌಡ್ರೆ, ಸತೀಶ್ ಶಾ ಅವರೇ, ಕನ್ನಡದ ಪ್ರೇಮಿಗಳೇ, ಇವತ್ತು ನಾನು ಹೆಚ್ಚು ಮಾತಾಡೋಕ್ಕೆ ಬಯಸೋದಿಲ್ಲ, ಯಾಕೆಂದರೆ ಘಟಾನುಘಟಿಗಳು ಇವತ್ತು ಸ್ಟೇಜ್ ಮೇಲಿದ್ದಾರೆ. ನೀ ಎಷ್ಟು ಜ್ಞಾನದ ಭಂಡಾರವಾದ ಆಗಿದ್ದಾರೆ ನಮ್ಮ ಹಂಪ ನಾಗರಾಜ ಇವರು. ನಾನೇ ಅವ್ರ ಹತ್ರ ಕೂತ್ಕೊಂಡು ಎಷ್ಟೋ ಕೇಳ್ಕೊತಿರ್ತೀನಿ. ಅದು ಅವರೊಂದು ದೊಡ್ಡ ಗಣಿ, ನಾವು ಒಂದು ಚಿಕ್ಕದ ಚಮಚೆ ತೊಗೊಂಡು ಅವ್ರ ಕಡೆಯಿಂದ ಏನೋ ತಕ್ಕೋತಾ ಇರ್ತೀನಿ. ಮಲ್ಲೇಪುರಂ ವೆಂಕಟೇಶ್ ಅವರು ಹಾಗೆ ಉತ್ತಮವಾದ ಪಂಡಿತ, ಉತ್ತಮ ವ್ಯಕ್ತಿ, ಉತ್ತಮ ಅಧ್ಯಾಪಕ. ಆಮೇಲೆ ನಾನು ಜನಪದ ಕೋರ್ಸ್ ಮಾಡ್ತಾಯಿದ್ದೆ ಒಂದು ಜನಪದ ಸಾಹಿತ್ಯ ಪರಿಷತ್ನಲ್ಲಿ. ಆವಾಗ ನನಗೆ ವಿದ್ಯಾಗುರುಗಳಾದ ಬೈಲಮಂಗಲ ರಾಮೇಗೌಡರಿದ್ದಾರೆ. ಇಂಥ ಮೂರು ಜನ ನಮಗೆ ದೊಡ್ಡ ದೊಡ್ಡ ಸಾಹಿತಿಗಳು, ದೊಡ್ಡ ದೊಡ್ಡ ಇಡೀ ಜ ತಮ್ಮ ಜೀವನವನ್ನೇ ಕನ್ನಡಕ್ಕಾಗಿ ಅರ್ಪಿಸಿದವರು ಎದುರುಗಡೆ ಇದ್ದಾಗ ನಾನು ಭಾಳ ಮಾತಾಡೋದು ಸರಿಯಲ್ಲ. ಯಾಕೆಂದರೆ ನಾವು ಅವ್ರ ಮಾತು ಕೇಳೋಕೆ ನಾನು ಬಂದಿದ್ದೀನಿ, ಆದರೂ ಬಂದಿದ್ದಕ್ಕೆ ಎರಡು ಮಾತು ಹೇಳಲೇಬೇಕು. ಇಲ್ಲಾಂದರೆ ಕ ದೊಡ್ಡೇಗೌಡರು ಬೈತಾರೆ. ದೊಡ್ಡೇಗೌಡ್ರಿಗೆ ಒಂದು ವಿಶೇಷ ಹೇಳ್ತೀನಿ. ಮಹಾಭಾರತ ಯುದ್ಧದಲ್ಲಿ ನಿಜವಾಗಿ ಯುದ್ಧ ಮಾಡಿದವರು ಯಾರು ಅಂದರೆ ಪಾರ್ಥ. ಆದರೆ ಅವನ ರಥವನ್ನು ನಡೆಸಿದವರು ಯಾರು ಅಂದರೆ ಕೃಷ್ಣ. ಹಾಗೆ ಈ ಕನ್ನಡದ ಎಲ್ಲ ರಥವನ್ನು ನಡೆಸುವವರು, ಇದನ್ನು ಮಾಡುವವರು ಸತೀಶ, ನಿತಿನ್ ಶಾ. ಆದರೆ ಅದರ ಪಾ ಅದರ ಒಂದು ಚುಕ್ಕಾಣಿಯನ್ನು ಹಿಡಿದವರು ದೊಡ್ಡೇಗೌಡರು. ಅದಕ್ಕೆ ಕೃಷ್ಣ ಸ್ವರೂಪಿಯಾದ ದೊಡ್ಡೇಗೌಡರೇ, ನಿಮ್ಮ ತನ್ ನಾನು ಮತ್ತು ಹಂಪ ನಾಗರಾಜಯ್ಯ ಮಾತಾಡ್ಕೋತಾ ಇದ್ವಿ, ನಿಮ್ಮ ತಂದೆ ಸರಿಯಾಗಿ ಯೋಚನೆ ಮಾಡೋದಕ್ಕೆ ನಿಮ್ಗೆ ದೊಡ್ಡೇಗೌಡ ಅಂತ ಹೆಸರಿಟ್ಟಿದ್ದಾರೆ ಅಂತ. ಅಂತ ದೊಡ್ಡ ದೊಡ್ಡ ಕೆಲಸ ಮಾಡ್ತಾರೆ ದೊಡ್ಡೇಗೌಡ ಅಂತ ಹೆಸರಿಟ್ಟಿದ್ದಾರೆ ಅಂತ. ಇದು ಒಂದು ಮೇ ಈ ಮೇಳವನ್ನು ಮಾಡ್ತಿರಲ್ಲ, ಇದು ಬಹಳ ಶ್ರಮ, ಬಹಳ ಕಷ್ಟ. ಒಂದು ಮದುವೆ ಮಾಡ್ದಂಗೆ ವರ್ಷ ವರ್ಷ ಬರೋ ಮದುವೆ ಇದು, ಯಾವತ್ತೂ ಒಂದು ಸರ್ತಿ ಆಗೋದಲ್ಲ. ನಮ್ಮ ನಿತಿನ್ ಶಾ ಅವರು, ಅವ್ರ ತಂದೆಯವರು, ಅವ್ರ ಪರಿವಾರದವರು ಗುಜರಾತ್ ಕಡೆಯಿಂದ ಬಂದರು ಸಹಿತ ಈಗ ನಮ್ಮವರೇ ಆಗಿ ನಮ್ಮ ಥರ ಕನ್ನಡ ಮಾತಾಡಿ ನಮ್ಮ ಸಾಹಿತ್ಯಕ್ಕೆ ಎಷ್ಟೊಂದು ಪೂರಕವಾಗಿ ಮಾಡ್ತಾರೆ. ಎಲ್ಲ ಕನ್ನಡಿಗರ ಪರವಾಗಿ ನಿತಿನ್ ಅವರೇ ನಮ್ಮ ಅಭಿನಂದನೆಯನ್ನು ಸ್ವೀಕರಿಸಬೇಕು. ನಾವು ಎಲ್ಲ ಲೇಖಕರವ್ರಿಗೆ ಕೃತಜ್ಞರಾಗಿರಬೇಕು. ಅವರು ಅಚ್ಚುಕಟ್ಟಾಗಿ ಕಡಿಮೆ ಬರದಲ್ಲಿ ಕಡಿಮೆ ದರದಲ್ಲಿ ಒಳ್ಳೆ ಪುಸ್ತಕ ಹೊರತರ್ತಾರೆ, ಪ್ರತಿ ವರ್ಷವೂ ಮಾಡ್ತಾರೆ. ಅರವತ್ತೊಂಬತ್ತು ಎಪ್ಪತ್ತು ಹೀಗೆ ನಿಮ್ಮ ಸಂತತಿ ಸಾವಿರವಾಗಿ ಬೆಳೆಯಲಿ ಅಂತ ನಾನು ಬಯಸ್ತೀನಿ.
ಹೆಣ್ಣು ಮಕ್ಕಳಿಗೆ ಒಂದು ಮಾತು ಹೇಳಬೇಕು ಅಂತೀನಿ. ನೀವು ಏನು ಮಕ್ಕಳಿಗೆ ಹೇಳ್ಕೊಡ್ತೀರಿ ಅದು ಮಕ್ಕಳಿಗೆ ಬೇಗ ಬರ್ತದೆ. ನಾನು ಅದಕ್ಕೆ ನಾನೇ ಉದಾಹರಣೆ ಹೇಳ್ತೇನೆ. ನಮ್ಮ ತಾಯಿ, ನಾವು ಕನ್ನಡದವರು, ನಮ್ಮ ತಂದೆ ಮಹಾರಾಷ್ಟ್ರದಲ್ಲಿ ಕೆಲಸದಲ್ಲಿದ್ದರು ಹತ್ತೊಂಬತ್ತು ನೂರ ಐವತ್ತಾರಕ್ಕಿಂತ ಮುಂಚೆ. ಕೊಲ್ಲಾಪುರದಲ್ಲಿದ್ವಿ. ನಾನು ನಮ್ಮ ಅಕ್ಕ ಇಬ್ಬರು ಕನ್ನಡ ಮರಾಠಿ ಶಾಲೆಗೆ ಹೋಗ್ತೀವಿ, ಅಲ್ಲಿ ಏನಿತ್ತು ಅದನ್ನು ಕಲಿತಾ ಇದ್ವಿ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಸ್ಟೇಟ್ ರಿಆರ್ಗನೈಸೇಷನ್ ಆದಾಗ ನಮಗೆ ಚಾಯ್ಸ್ ಇತ್ತು, ಮರಾ ಮಹಾರಾಷ್ಟ್ರದಲ್ಲಿ ಇರ್ಬೋದು ಅಥವಾ ಕರ್ನಾಟಕಕ್ಕೆ. ನಮ್ಮ ತಾಯಿ ಹೇಳಿದರು, ನಾವು ಕನ್ನಡದವರು, ನಾವು ಮಹಾರಾಷ್ಟ್ರದಲ್ಲಿ ಬೆಳೆದ್ರೆ ಮನೇಲಿ ಕನ್ನಡ ಮಾತಾಡ್ಬೋದು, ಬರೀ ಆಡು ಮಾತು ಕನ್ನಡ ಆದಾಗ ಅದು ಬೇರುಗಳು ಕಟ್ಟಾಗ್ಬಿಡ್ತದೆ, ಮುಂದೆ ಬರೀ ಆಡು ಮಾತಾಗುಳಿತದೆ. ಕನ್ನಡವನ್ನು ಶಾಲೆಗೆ ಹೋಗಿ ಕನ್ನಡ ಭಾಷೆಯಲ್ಲಿ ಕಲಿತಾಗ ಮಾತ್ರ ಕನ್ನಡ ನಮ್ಮ ಮನೆಯಲ್ಲಿ ಉಳಿತದೆ. ಅದಕ್ಕೆ ಎಷ್ಟೇ ಕಷ್ಟ ಆದರೂ ಚಿಂತಿಲ್ಲ, ಮಕ್ಕಳನ್ನ ಮರಾಠಿ ಶಾಲೆಯನ್ನು ಬಿಡಿಸಿ ನಮ್ಮ ಕೊಲ್ಲಾಪುರ ಅಂತ ದೊಡ್ಡ ಊರು ಬಿಟ್ಟು ಸವಣೂರು ಅಂತ ಒಂದು ಸಣ್ಣ ಹಳ್ಳಿಗೆ ನಮ್ಮ ತಂದೆಗೆ ಟ್ರಾನ್ಸ್ಫರ್ ಆಯಿತು. ಅಲ್ಲಿ ಏಕಪಾಠಿ ಅಧ್ಯಾಪಕ, ಒಬ್ಬರೇ ಅಧ್ಯಾಪಕರು, ಅವರೇ one two three four class ತೊಗೊಳ್ಳೋರು ಅಂತ. ನಾನು ದೊಡ್ಡ ಊರಿನಲ್ಲಿರುವ ಆ ಮರಾಠಿ ಶಾಲೆಯನ್ನು ಬಿಟ್ಟರು ಚಿಂತಿಲ್ಲ. ನಮ್ಮಮ್ಮ ಹೇಳಿದರು, ಕನ್ನಡ ಮಕ್ಕಳು ಭಾಷೆಯನ್ನು ಕಲಿಬೇಕು, ಅದಕ್ಕೆ ಕರ್ನಾಟಕದಲ್ಲಿರಬೇಕು, ಕನ್ನಡ ಭಾಷೆ ಕಲೀಲಿಕ್ಕೆ ಮನಸ್ಸಿರಬೇಕು, ಮನೆಯಲ್ಲಿ ತಾಯಂದರು ಹೇಳ್ಕೊಡ್ಬೇಕು ಮತ್ತು ಶಾಲೆಯಲ್ಲಿ ಅದನ್ನು ಶ್ರದ್ಧೆಯಿಂದ ಓದಿಸುವಂಥ ಗುರುಗಳಿರಬೇಕು. ಅದಕ್ಕೆ ಇವತ್ತೇನಾದರೂ ನನಗೆ ಕನ್ನಡ ಪ್ರೀತಿ ಇದೆ, ನಮ್ಮ ತಾಯಿ ನೆನೀತೀನಿ. ಅವ್ರ ಮಕ್ಕಳಿಗೆ ತೊಂದರೆ ಆದರೂ ಚಿಂತಿಲ್ಲ. ನಾವೆಲ್ಲ ಅಯ್ಯೋ ಎಷ್ಟು ದೂರ, ದೊಡ್ಡ ಊರಿಂದ ಚಿಕ್ಕ ಊರು ಅಂತಿದ್ವಿ, ಅದನ್ನು ಕಷ್ಟಪಟ್ಟು ನಮಗೆ ಕನ್ನಡವನ್ನು ಕಲಿಸಿದ್ರು. ಅದಕ್ಕಾಗಿ ನನಗೆ ಎಲ್ಲ ತಾಯಂದ್ರ ಮೇಲೆ ಕೃತಜ್ಞತೆ ಇದೆ. ನೀವು ಮಕ್ಕಳ ಜೊತೆ ಕನ್ನಡ ಮಾತಾಡಲಿಲ್ಲ ಅಂದರೆ ಮಕ್ಕಳಿಗೆ ಕನ್ನಡ ಬರೀ ಆಡು ಭಾಷೆ ಆಗುತ್ತೆ. ನೀವು ಮಕ್ಕಳ ಜೊತೆ ಕೂತ್ಕೊಂಡು ಕನ್ನಡ ಓದಲಿಲ್ಲ ಅಂದರೆ it's mummy's language ಅಂದ್ಬಿಡ್ತಾರೆ ಮುಂದೆ. ನೀವು ಹೇಳ್ಕೊಡ್ಲಿಲ್ಲ ಅಂತಂದರೆ ಕನ್ನಡದ ಬೇರುಗಳು ಅಲ್ಲೇ ಮುರುಟಿ ಹೋಗುತ್ತೆ. ನಿಮಗೆ ಒಂದು ವಿಶೇಷವಾದ ಜವಾಬ್ದಾರಿ ಇದೆ. ಅದಕ್ಕೆ ದಯವಿಟ್ಟು ಮನೆಯಲ್ಲಿ ಮಕ್ಕಳ ಜೊತೆ ಕನ್ನಡದಲ್ಲಿ ಮಾತಾಡ್ರಿ ಮತ್ತು ಕನ್ನಡ ಒಂದು ಓದಿ ತೋರಿಸ್ರಿ. ನಮ್ಮದು ಸಮೃದ್ಧವಾದ ಭಾಷೆ ಇದೆ. ಹಲ್ಮಿಡಿ ಶಾಸನ ನಾಲ್ಕುನೂರ ಎಂಬತ್ತನೇ ಇಸ್ವಿಯಲ್ಲಿ ಸಿಕ್ಕರು ಸಹಿತ ಅದರಿಗಿಂತ ಒಂದು ಮುನ್ನೂರು ನಾಲ್ಕುನೂರು ವರ್ಷ ಮುಂಚೆವೇ ನಮ್ಮ ಕನ್ನಡ ಇದ್ದಿರಲೇಬೇಕು ಆಡು ಭಾಷೆಯಾಗಿ. ಮುಂದೆ ಅದಕ್ಕಿಂತ ಹಿಂದಿನ ನಮ್ಮ ಶಾಸನಗಳು ಸಿಕ್ಕಿಲ್ಲ ನಮಗೆ. ಸಿಕ್ಕರೆ ಇವು ನಾವು ಎರಡು ಸಾವಿರ ವರ್ಷದ ಹಿಂದೆ ಹೋಗ್ತೀವೋ ಏನೋ. ಸದ್ಯಕ್ಕೆ ಸಿಕ್ಕಿರೋದು ನಾಲ್ಕುನೂರ ಎಂಬತ್ತು. ಅದು ನಿಮಗೆ ಗೊತ್ತಿರಬೇಕು ಹೇಗೆ ಸಿಕ್ಕಿದೆ ಅಂದರೆ, ದನದ ಕೊಟ್ಟಿಗೆ ಇಲ್ಲ, ಅದನ್ನು ದನ ಕಟ್ತಾ ಇದ್ರಂತೆ ಅಲ್ಲಿ ಆ ಕಲ್ಲಿಗೆ. ನಮ್ಮ ಶಾಸನದ ಹಣೆ ಬರ ನೋಡಿ ಅಂತ ಸಿಕ್ತು ನಮಗೆ. ಅದಕ್ಕೆ ನಾನು ಎಲ್ರಿಗೂ ಹೇಳ್ತೀನಿ, ಎರಡು ಸಾವಿರ ವರ್ಷದ ಭಾಷೆ ಇದೆ, ಕಳ್ಕೊಳ್ಳೋದಕ್ಕೇನು ಕಷ್ಟ ಇಲ್ಲ. ಇಪ್ಪತ್ತು ದಿವಸ ಇಪ್ಪತ್ತು ವರ್ಷದಲ್ಲಿ ಕಳ್ಕೊಬೋದು. ರೂಢಿಸಿದರೆ ಇನ್ನೂ ಎರಡು ಸಾವಿರ ವರ್ಷ ಇರ್ಬೋದು. ದಯವಿಟ್ಟು ಅದನ್ನು ರೂಢಿಸಿ, ಆಡಿ, ಮಾತಾಡಿ. ಕೇವಲ ಸಮಾರಂಭಕ್ಕೆ ಬರೋದಲ್ಲ, ಅಂಥ ವಿದ್ವಾನರ ಮಾತು ಕೇಳಿ, ಪುಸ್ತಕ ಕೊಂಡು ಓದಿ, ಕೊಂಡು ತಂದು ಓದುವ ಎಲ್ಲ ಕನ್ನಡಿಗರಿಗೆ ನಾನಿವತ್ತು ಕೃತಜ್ಞತೆಯಿಂದ ಜೈ ಅಂತ ಹೇಳ್ತೀನಿ. ಕೊಂಡು ತಂದು ಓದು, ಎರವಲು ತಗೊಳ್ಳೋದಲ್ಲ, ಕೊಂಡು ತಂದು. ಬಹಳ ಇರೋಲ್ಲ, ಒಂದು ಬ್ಲೌಸ್ ಪೀಸಿಗೆ ಮುನ್ನೂರು ರೂಪಾಯಿ, ಹೊಲ್ಸೋಕೆ ಐದುನೂರ ಐವತ್ತು ರೂಪಾಯಿ.
ಒಳ ಒಳವಸ್ತ್ರ ಇಲ್ಲ, ಒಳವಸ್ತ್ರ ಇಟ್ಟರೆ ಏಳ್ನೂರ ಐವತ್ತು ರೂಪಾಯಿ. ಎಲ್ಲ ಹೆಣ್ಮಕ್ಳಿಗೆ ಗೊತ್ತಿದೆ. ಅದರಲ್ಲಿ ಮೂರು ಕನ್ನಡ ಪುಸ್ತಕ ಬರ್ತದೆ. ಸೊ ಮ್ಯಾಚಿಂಗ್ ಇಲ್ಲಾದ್ರೂ ಪರವಾಗಿಲ್ಲ, ಸ್ವಲ್ಪ ಮ್ಯಾಚ್ಲೆಸ್ ಹಾಕ್ಕೊಂಡ್ರೂ ಪರವಾಗಿಲ್ಲ, ಎಲ್ಲ ವಯಸ್ಸಾಗಿದೆ ನಮ್ಗೆ ನಡೆಯುತ್ತೆ. ಆದರೆ ಮೂರು ಕನ್ನಡ ಪುಸ್ತಕ ಕೊಂಡ್ಕೊಳ್ಳಿ, ಏಳ್ನೂರ ಐವತ್ತು ರೂಪಾಯಿಗೆ ಬರ್ ಸಿಗುತ್ತೆ. ಅದಕ್ಕೆ ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ, ನಮ್ಮದು ಮಹಾನ್ ಭಾಷೆ, ಸುಂದರವಾದ ಭಾಷೆ, ಶಾಸ್ತ್ರೀಯ ಭಾಷೆ, ನಿಯರ್ ಪರ್ಫೆಕ್ಷನ್ ಸ್ಕ್ರಿಪ್ಟ್ ನಮ್ಮದು. ಕಕ್ಕೆ ಕನ ಅಂತ ಹೇಳ್ತೀವಿ, ಬೇರೆ ಏನು ಹೇಳೋಲ್ಲ. ಚಕ್ಕೆ ಚ ಅಂತಲೇ ಹೇಳ್ತೀವಿ, ಬೇರೆ ಏನು ಹೇಳೋಲ್ಲ. ನಮ್ಮದು ಅಂತಹ ನಿಯರ್ ಪರ್ಫೆಕ್ಷನ್ ಭಾಷೆ ಇದೆ. ಅದನ್ನು ಎಂತಿಂಥ ಸಾಮ್ರಾಟರು ಆಳಿದ್ದಾರೆ. ಕದಂಬರು, ಕದಂಬರ ನಂತರ ಪು ಚಾಲುಕ್ಯರು, ರಾಷ್ಟ್ರಕೂಟರು, ಮುಂದೆ ಬರುವ ನಮ್ಮ ಕಲ್ಯಾಣಿ ಚಾಲುಕ್ಯರು, ಮಧ್ಯದಲ್ಲಿ ನಮ್ಮ ಹೊಯ್ಸಳರು, ಚಲ್ಲಾಣಿ ಚಾಲುಕ್ಯರು, ವಿಜಯನಗರದ ರಾಯರು, ಆ ನಂತರ ಬರುವ ಮೈಸೂರು ಒಡೆಯರು. ಇಷ್ಟು ಜನರು ಮಹಾನ್ ಯೋಧರು, ವೀರರು, ರಾಣಿಯರು, ಕ ಪರಮ ದರ ಕರುಣಾಳಾದ ಗುರುಗಳು, ಇಂಥವರೆಲ್ಲ ಇದ್ದ ದೇಶ ಇದು. ನಾಡಿ ಇಂಥ ದೊಡ್ಡ ನಾಡಿದು. ಅದರ ಮೂಲ ಬೇರು ಕನ್ನಡ. ಕನ್ನಡದ ನಿಜವಾದ ಬೇರು ಅಂತಂದರೆ ಕನ್ನಡ ಈ ನಾಲ್ಕು ಒಕ್ಕುಂದ, ಕಿಸುವಳಲು, ಮತ್ತೇನದು ಕೊಪ್ಪಳ, ಕೋಪಣ, ನಾಲ್ಕನೇದು ಪುಲಿಗೆರೆ, ಇವು ನಾಲ್ಕು. ಆದರೆ ಸುದೈವದಿಂದ ಅವು ನಾಲ್ಕು ನಮ್ಮ ಉತ್ತರ ಕರ್ನಾಟಕದಲ್ಲೇ ಇದೆ. ಅದೇ ನಾನು ಹಂಪ ನಾಗರಾಜಯ್ಯವ್ರು ಹೇಳ್ತಾ ಇದ್ದೆ, ಸರ್ ನಮ್ಮ ಊರಿನ ಜೀನ್ಸೇ ಬೇರೆ ಅಂತಲ್ಲ. ತವರೂರಿನಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಒಂದು ಆಸೆ ಇದ್ದಿದ್ದೇ ಇರುತ್ತೆ, ದೊಡ್ಡಸ್ತನ ಇರುತ್ತೆ. ತವರೂರ ದಾರ್ಯಾಗ ಕಲ್ಲಿಲ್ಲ ಮುಳ್ಳಿಲ್ಲ ಬಾನಲ್ಲಿ ಬೇಗೆ ಸುಡಲಿಲ್ಲ ಅಂತ ಅನ್ನೋರು ನಾವೆಲ್ಲ ಹೆಣ್ಮಕ್ಳು. ನಾಡ್ದೆ ಪಂಪ ಯಾವ ಊರಿನವ ಹೇಳಿ, ಯಾರು ಅವನು? ಅಣ್ಣಿಗೆರೆ ಅವನು. ಆಮೇಲೆ ನಾರಾಯಣಪ್ಪ, ಕೋಳಿವಾಡ ನಾರಾಯಣಪ್ಪ ಯಾವ್ರು ಹೇಳಿ, ಗದಗಿನವನು. ರನ್ನ ಯಾವ ಊರನ್ನ ಹೇಳಿ, ಮುದೋಳ್ದವನು. ಅದಕ್ಕೆ ನಮ್ಮನ್ನು ತಮಾಷೆ ಹೇಳ್ತೀನಿ, ಅದೆಲ್ಲ ವಿದ್ವತ್ತು ಯಾರ ಸೊತ್ತು ಅಲ್ಲ, ಅದು ಹೆರಿಡಿಟ್ರಿನೂ ಅಲ್ಲ, ಕೇವಲ ಕಾಯಿಲೆಗಳು ಮಾತ್ರ ಹೆರಿಡಿಟ್ರಿ. ನಮ್ಮ ಅಪ್ಪಂಗೆ ಶುಗರ್ ಇತ್ತು, ನಂಗೆ ಶುಗರ್ ಬಂತು. ನಮ್ಮ ಅಪ್ಪ ವಿದ್ವಾನ್ ಇದ್ರು ನಾವು ವಿದ್ವಾನ್ ಆಗ್ತೀನಿ ಅಂತಿಲ್ಲ, ಓಕೆ. ಆದರೆ ನಾನು ಒಂದು ಹೆಮ್ಮೆಯಿಂದ ಉತ್ತರ ಕರ್ನಾಟಕದೊಳಗೆ ಇರೋದ್ರಿಂದ, ಹೆಣ್ಣು ಮಕ್ಕಳಿಗೆ ತವ್ರ ಮನೆ ಮೇಲೆ ಪ್ರೀತಿ ಇರೋದ್ರಿಂದ ನಾನು ಹೆಗ್ಗಳಿಕೆಯಿಂದ ಹೇಳ್ಕೊತೀನಿ, ನಮ್ಮಲ್ಲಿ ಕನ್ನಡ ನಮ್ಮಲ್ಲಿ ಹುಟ್ಟಿತು, ನಮ್ಮಲ್ಲಿ ಅಂಥ ದೊಡ್ಡ ಕವಿಗಳಿದ್ದಾರೆ, ಈ ಕಡೆಗೂ ಇದ್ದಾರೆ, ಎಲ್ಲ ಕಡೆಗೂ ಇದ್ದಾರೆ. ಮಂಗಳೂರಲ್ಲಿ ದೊಡ್ಡ ದೊಡ್ಡ ಕವಿಗಳು ಪಂಜೆ ಮಂಗೇಶ್ವರ ಇದ್ದಾರೆ. ಮೈಸೂರು ಒಡೆಯರಿಲ್ಲ ಅಂದರೆ ಇವತ್ತು ಕನ್ನಡನೇ ಇರ್ತಿದ್ದಿಲ್ಲ. ಅಷ್ಟು ಪ್ರೋತ್ಸಾಹನ ನಮ್ಮ ಮೈಸೂರು ಸಂಸ್ಥಾನದ ಒಡೆಯರು ಕೊಟ್ಟಿದ್ದಾರೆ. ಅವರಿಲ್ಲಾಂದ್ರೆ ನಾವು ಇವತ್ತು ಬೇರೆ ಬೇರೆ ಭಾಷೆ ಮಾತಾಡ್ತಾ ಇದ್ವಿ. ನಾನು ಯಾವಾಗಲೂ ಆ ಭಾಷಣದಲ್ಲಿ ಹೇಳ್ತೀನಿ, ಅವ್ರು ನಾವೆಲ್ಲರೂ ಕೃತಜ್ಞರಾಗಿರಬೇಕು ಅಂತ. ಅವರ ಆಸ್ಥಾನದಲ್ಲಿ ಎಂತಿಂಥ ಮಹಾ ಪಂಡಿತರು ಅಂತ ಅವ್ರ ಕಾಲದಲ್ಲಿ ಎಷ್ಟೊಂದು ಕನ್ನಡ ಸಾಹಿತ್ಯ ಬೆಳೆದಿದೆ. ಅವರೇ ಸ್ವತಃ ಮೂರನೇ ಕೃಷ್ಣ ಮುಮ್ಮಡಿ ಕೃಷ್ಣರಾಜ ಒಡೆಯರೇ ದೊಡ್ಡ ಸಂಸ್ಕೃತ ಕನ್ನಡ ಸಂಸ್ಕೃತ ಪಂಡಿತರಿದ್ದರು. ಇಂಥ ಒಂದು ನಮಗೆ ವೈವಿಧ್ಯಮಯವಾದ ಡೀಪ್ ರೂಟೆಡ್ ಅಥವಾ ಆಳವಾದ ಅಗಲವಾದ ಒಂದು ಕನ್ನಡ ಸಂಸ್ಕೃತಿ ಇದೆ. ಸುಮ್ಮನೆ ಅದನ್ನು ಕಳ್ಕೊಳ್ಳೋದು ಬೇಡ, ಅದೊಂದು ದೊಡ್ಡ ನಿಧಿ. ಕಳ್ಕೊಂಡ ಮೇಲೆ ಪಶ್ಚಾತ್ತಾಪ ಪಡೋಕ್ಕಿಂತ ಪಶ್ಚಾತ್ತಾಪ ಪಡದೇ ಪಡದೇ ಇರುವಂಥ ಒಂದು ಕೃತಿಯನ್ನು ನಾವು ಮಾಡೋಣ. ಕನ್ನಡ ಪುಸ್ತಕವನ್ನು ಕೊಂಡು ಓದೋಣ. ನಿತಿನ್ ಶಾ ಅವರು ಅಲ್ಲಿಂದ ಬಂದು ನಮಗಾಗಿ ಸ್ವಪ್ನ ಮಳಿಗೆಯನ್ನು ಕಟ್ಟಿದ್ದಾರೆ. ನಾವು ಅವ್ರಿಗೆ ತೋರಿಸೋಣ, ನೀವು ಮಾಡಿದ್ದಕ್ಕೆ ನೀವು ಈಕ್ವಲ್ಲು, ನೀವು ಫಿಫ್ಟಿ ಪರ್ಸೆಂಟ್, ನಾವು ಫಿಫ್ಟಿ ಪರ್ಸೆಂಟು, ಎಲ್ಲ ನೈಂಟಿ ಪರ್ಸೆಂಟ್ ಅವ್ರದ್ದಲ್ಲ. ಯಾವುದೇ ಒಂದು ವ್ಯವಹಾರ ಬಿಸ್ನೆಸ್ನಿಂದ ಹೇಳ್ತೀನಿ, ಯಾವುದೇ ಒಂದು ಬಿಸ್ನೆಸ್ಸು ನೈಂಟಿ ಪರ್ಸೆಂಟ್ನಿಂದ ನಡೆಯೋಲ್ಲ. ನಾವೊಂದು ವ್ಯಾಪಾರದಲ್ಲಿ ಅವ್ರಿಗೂ ಲಾಭ ನನಗೂ ಲಾಭ ಇದ್ದರೆ ವ್ಯಾಪಾರ ಉಳಿಯುತ್ತೆ, ಇಲ್ಲಾಂದರೆ ವ್ಯಾಪಾರ ಕುಸಿದೋಗುತ್ತೆ. ಹಾಗೆ ಅವರು ಕಷ್ಟಪಟ್ಟು ಪುಸ್ತಕ ಮಾಡ್ತಾರೆ, ನಮ್ಮ ನಾವು ದುಡ್ಡು ಕೊಟ್ಟು ಅದನ್ನು ಕೊಂಡ್ಕೊಂಬೋಣ, ಕೊಂಡ್ಕೊಂಡು ಓದೋಣ. ಅವ್ರಿಗೆ ಅನ್ನಿಸ್ಬೇಕು ನಾವು ಮಾಡಿ ನಮ್ಮ ಜನರು ಮಾಡ್ತಾ ನಾವು ಮಾಡಿದ್ದಕ್ಕೆ ಒಂದು ಸ್ಪಂದನ ಮಾಡ್ತಾ ಇದ್ದೀವಿ ಅಂತ. ಅದು ಇಷ್ಟೇ ನಾನು ಇವತ್ತು ಹೇಳಿ ಬಯಸ್ತೀನಿ. ಎಲ್ಲರೂ ದಯವಿಟ್ಟು ಪುಸ್ತಕ ಕೊಂಡ್ಕೊಂಡು ಓದಿ, ನಮ್ಮ ಗುರುಗಳ ಮಾತೆಲ್ಲ ಕೇಳೋಣ ಅಂತ ನಾನು ಬಂದಿದ್ದೀನಿ. ಧನ್ಯವಾದ. ಜೈ ಕರ್ನಾಟಕ.